ದಲಿತರಿಗೆ ಅನ್ಯಾಯವಾಗುವುದನ್ನು ತಡೆಗಟ್ಟಲು ಜಿಲ್ಲಾ ದಂಡಾಧಿಕಾರಿಗಳಿಗೆ ಮೊರೆ ಹೋದ ಗೋಸಾವಿ ಜನತೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪುರಸಭೆ ಶ್ರೀಪತಿಯ ವಾರ್ಡ್ ನಂಬರ್ 20ರಲ್ಲಿ ವಾಸಿಸುತ್ತಿರುವ ಗೋಸಾವಿ ಸಮಾಜದವರಿಂದ ದಲಿತರಿಗೆ ಅನ್ಯಾಯವಾಗುವುದನ್ನು ತಡೆಗಟ್ಟಲು ಪೊಲೀಸ್ ಇಲಾಖೆ ಹಾಗೂ ತಹಶೀಲ್ದಾರ್ ಇತ್ಯರ್ಥಗೊಳಿಸಿ ಎಂದು ತಹಶೀಲ್ದಾರ್ಗೆ ಮನವಿ ಪತ್ರ ನೀಡಿದರು. ಸರ್ವೆ ನಂಬರ್ 23 ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದು, 1974ರಲ್ಲಿ ಕರ್ನಾಟಕ ಸರ್ಕಾರ ವಾಸಿಸಲು ಹಕ್ಕುಪತ್ರ ನೀಡಿ ಗುಡಿಸಲನ್ನು ಕಟ್ಟಿಕೊಂಡ ಜಾಗವನ್ನು ನಮಗೆ ನೀಡಿತ್ತು. ನಾವು ಸುಮಾರು 50 ವರ್ಷದಿಂದ ಇಲ್ಲಿ ಒಂದು ದೇವಸ್ಥಾನವನ್ನು ಕಟ್ಟಿ ಪೂಜೆ ಪುನಸ್ಕಾರ ಮಾಡಿಕೊಂಡು ವಾಸಿಸುತ್ತಿದ್ವಿ. ಹೀಗಿದ್ದಾಗ ದಿನಾಂಕ 9/5/2024ರ ಮಧ್ಯಾಹ್ನ 3 ಗಂಟೆಗೆ ಏಕಾಏಕಿ ಅರಣ್ಯ ಅಧಿಕಾರಿಗಳಾದ ಭಾಗ್ಯಶ್ರೀ ಮಸಳಿ, RS Dodamani, PV Doddapattar ಹಾಗೂ ಅವರೊಂದಿಗೆ ಅರಣ್ಯ ಇಲಾಖೆಯ 10ರಿಂದ 15 ಜನ ಸಿಬ್ಬಂದಿ ಅನಧಿಕೃತ ಯಾವುದೇ ನೋಟಿಸ್ ಕೊಡದೆ ನಮ್ಮ ಜೋಪಡಿ ಮತ್ತು ದೇವಸ್ಥಾನಗಳನ್ನು ಸಂಪೂರ್ಣ ಕೆಡವಿ ಅಲ್ಲಿ ಇದ್ದ ದೇವರ ಮೂರ್ತಿ ಮತ್ತು ಫೋಟೋಗಳನ್ನು ಒಡೆದು ಹಾಕಿದ್ದಾರೆ. ನೀವೇನಾದರೂ ಪೊಲೀಸ್ ಕಂಪ್ಲೇಂಟ್, ಪೊಲೀಸ್ ಠಾಣೆಯ ಮುಂದೆ ನಿಮ್ಮ ಜನರನ್ನು ಕರೆದುಕೊಂಡು ಹೋಗಿ ಏನಾದರೂ ಪ್ರಕರಣ ದಾಖಲು ಮಾಡಲಿಕ್ಕೆ ನೋಡಿದರೆ ನಮ್ಮದೇ ಆದ ಅರಣ್ಯ ಜೀವಿ ಕಾಯ್ದೆ ಅಡಿಯಲ್ಲಿ ಯಾವುದಾದರೂ ಪ್ರಾಣಿ ಚರ್ಮವನ್ನು ತೆಗೆದುಕೊಂಡು ಬಂದು ಅಥವಾ ಶ್ರೀಗಂಧದ ಕಟ್ಟಿಗೆ ಹಗರಣದಲ್ಲಿ ನಿಮ್ಮನ್ನು ಸಿಗಿಸಲಾಗುವುದು, ಎಚ್ಚರ ಅಂತ ನಮ್ಮೆಲ್ಲರಿಗೆ ಜೀವ ಬೆದರಿಕೆ ಹಾಕಿದ್ದಾರೆ ಎಂದು ಜನಪರ ಟ್ರಸ್ಟ್ನ ಅಧ್ಯಕ್ಷ ಸುಭಾಷ್ ಗೋಡ್ಕೆ ಆರೋಪಿಸಿದರು. ಈ ಸಂದರ್ಭದಲ್ಲಿ ಮಹಾನಾಯಕ ಸೇನೆಯ ರಾಜ್ಯಾಧ್ಯಕ್ಷ ಬಾಬು ಚಿನ್ನಮೇತ್ರಿ, ಮಹಾನಾಯಕ ಸೇನೆಯ ಗೌರವಾಧ್ಯಕ್ಷ ಧಾರಾಸಿಂಗ್ ಗೋಸಾವಿ, ಬಾಬಾಜಾನ್ ಹಾಜಿ, ಸಂಜು ಗೋಸಾವಿ, ಕೃಷ್ಣ ಗೋಸಾವಿ, ಸಂತೋಷ್ ಗೋಸಾವಿ ಇನ್ನಿತರರು ಉಪಸ್ಥಿತರಿದ್ದರು.
ಏನು ನಮ್ಮ 9ನೇ ತಾರೀಕಿಗೆ ಒಂದು ಏನೋ ಒಂದು ಫಾರೆಸ್ಟ್ ಅಧಿಕಾರಿಗಳು ಹಾಗೂ ಮಹಿಳಾ ಅಧಿಕಾರಿ ಭಾಗ್ಯಶ್ರೀ ಮುಸ್ಲಿ ಅಂತೇಳಿ ನಮ್ಮ ಏನು ಶ್ರೀಪತಿ ನಗರದಲ್ಲಿ ಒಂದು ಏನು ಗೋಸ್ವಾಮಿ ಸಮಾಜದ ಒಂದು ಮಂದಿರ ಇತ್ತು. ಆ ಗುಡಿ ಕಳೆದ 40 ವರ್ಷಗಳಿಂದ ಸತತವಾಗಿ ನಿರಂತರವಾಗಿ ನಾವು ಪೂಜೆ ಪುನಸ್ಕಾರವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರ ಪ್ರಕಾರ ಏನಿದೆ, ಅವರು ಯಾವುದೇ ಅಧಿಕಾರಿಗಳು ಇನ್ನೂವರೆಗೂ ಇಲ್ಲಿವರೆಗೂ ಬಂದಂಥ ಅಧಿಕಾರಿಗಳು ಫಾರೆಸ್ಟ್ ಅಧಿಕಾರಿಗಳು ಆ ಗುಡಿಯನ್ನು ಯಾವತ್ತೂ ಮುಟ್ಟಿರಲಿಲ್ಲ. ಯಾಕಂದರೆ ದೇವಸ್ಥಾನದ ವಂಶ ಪಾರಂಪರಿಕವಾಗಿ ಬಂದಿರುವಂಥ ಎಲ್ಲ ಏನೋ ಒಂದು ಎಲ್ಲ ದೇವರು ಅಲ್ಲಿ ಇದಾವೆ. ಒಂದರಲ್ಲಿ ನಮ್ಮ ಎಲ್ಲ ದೇವರುಗಳನ್ನು ನಾವು ಕಾಣಲಿಕ್ಕೆ ಇಚ್ಛೆಪಟ್ಟು ಆ ದೇವರನ್ನು ಪೂಜೆ ಮಾಡ್ತೀವಿ ಇವತ್ತಿನ ವಿಚಾರ. ಆದರೆ ಏನೋ ಯಾವುದೋ ಉದ್ದೇಶವಿಟ್ಟುಕೊಂಡು ಭಾಗ್ಯಶ್ರೀ ಮುಸ್ಲಿ ಅವರು ನಮ್ಮ ಗೋಸ್ವಾಮಿ ಸಮಾಜದ ಮೇಲೆ ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಅಂದರೆ ನೀವು ಡಿಸ್ಟ್ ಫಾರೆಸ್ಟ್ನಲ್ಲಿ ಇಲ್ಲ, ನಮ್ಮ ಫಾರೆಸ್ಟ್ ಏನು ಲ್ಯಾಂಡ್ ಇದೆ ಆ ಫಾರೆಸ್ಟ್ ಲ್ಯಾಂಡ್ನಲ್ಲಿ ನಿಮ್ಮ ದೇವಸ್ಥಾನವನ್ನು ಇತ್ತೀಚೆಗೆ ಕಟ್ಟಿದ್ದೀರಿ. ಆದರೆ ನಾವೇನು ಹೇಳ್ತಾ ಇದ್ದೀವಿ, 40 ವರ್ಷಗಳಿಂದ ಈ ಅಧಿಕಾರಿನೇ ಇರಲಿಲ್ಲ ಇಲ್ಲಿ. ಅವ್ರಿಗೇನು ಗೊತ್ತು ರಾಮದುರ್ಗದ ಪರಿಸ್ಥಿತಿ? ಯಾವ ಏನು ರಗಡ್ ಕಡೆ ರಗಡ್ ಗುಡಿಗಳದಾವ, ಏನು ಯಾವ ಗುಡಿ ಇಲ್ಲ ಅಂತಲ್ಲ, ತಾಲೂಕದಾಗ ಎಲ್ಲ ಕಡೆ ಅರಣ್ಯದಲ್ಲೇ ಗುಡಿಗಳು ಇರುವುದು, ಅದು ಅರಣ್ಯ ಬಿಟ್ಟು ಎಲ್ಲಿ ಇಲ್ಲ.
ಪ್ರಾಣಿ ಬಲಿನೂ ಅಲ್ಲೇ ಕೊಡ್ತಾರೆ, ಎಲ್ಲ ದೈವವಾಹಿನಿ ಅಲ್ಲೇ ಆಗತ್ತೆ, ದೈವಿಕ ಭಕ್ತಿನೂ ಅಲ್ಲೇ ಆಗತ್ತೆ ಇವತ್ತಿನ ವಿಚಾರದಾಗ. ಅದನ್ನೇ ಬಿಟ್ಟು ಇವತ್ತು ಯಾವುದೇ ಒಂದು ದುರ್ಲೋಚನೆ ಇಟ್ಟುಕೊಂಡು ದಲಿತರಿಗೆ ಒಂದು ಅನ್ಯಾಯ ಮಾಡುವಂಥ ಪರಿಸ್ಥಿತಿ ಇಟ್ಟುಕೊಂಡು ಇವತ್ತು ನಮ್ಮ ಗೋಸಾವಿ ಸಮಾಜನ ಟಾರ್ಗೆಟ್ ಮಾಡಿ ನಮ್ಮ ದೇವಸ್ಥಾನ ಒಡೆದಿದ್ದಾರಲ್ಲ, ಅದಕ್ಕೆ ನಾವು ಇದು ಹೀನ ಕೃತ್ಯ ಅಂತ ಹೇಳ್ತಾ ಇದ್ದೀವಿ. ಸರ್ಕಾರ ಈ ಏನು ಭಾಗ್ಯಶ್ರೀ ಮುಗುಳಿ ಆಮೇಲೆ 10-12 ಜನ ಇದ್ದಾರೆ, ಅವರನ್ನು ಆದಷ್ಟು ಬೇಗನೆ ಬಂಧಿಸಿ ನಮ್ಮ ಏನು ಒಂದು ದಲಿತರ ಕಾಯ್ದೆ ಅಡಿಯಲ್ಲಿ ಒಳಗೆ ಬರುತ್ತೆ, ಆ ಕಾಯ್ದೆ ಅಡಿಯಲ್ಲಿ ಪ್ರಕರಣ ದಾಖಲು ಮಾಡಲಿಕ್ಕೆ ನಾವು ಈಗಾಗಲೇ DSP ಸಾಹೇಬರು, CPI ಸಾಹೇಬರು, PSI ಸಾಹೇಬರಲ್ಲಿ ಮನವಿ ಮಾಡ್ಕೊಂಡಿದ್ದೀವಿ. ಅವರು ಕೂಡ ನಮ್ಗೆ ಆಶ್ವಾಸನೆ ನೀಡಿದ್ದಾರೆ. ತಹಶೀಲ್ದಾರ್ ಅವರ ಏನೋ ಒಂದು ಮಧ್ಯಸ್ಥಿಕೆ ಇದೆ, ಆ ಮಧ್ಯಸ್ಥಿಕೆಯಲ್ಲಿ ಬಗೆಹರಿಯದೆ ಇದ್ದರೆ ನಾವು ಮುಂದಿನ ತೀರ್ಮಾನಗಳಲ್ಲಿ ಪ್ರಕರಣವನ್ನು ದಾಖಲು ಮಾಡ್ತೀವಿ ಅಂತ ಹೇಳಿದ್ದಾರೆ.